ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಸಭೆ ಮೈಸೂರಿನ ಕಲ್ಯಾಣಿ ಹೋಟೆಲ್ನಲ್ಲಿ ನಡೆಯಿತು. ಸಭೆಯನ್ನು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಸಿಜೆ ಗಂಗಾಧರ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು.
ಮೇಡಮ್ ಬನ್ನಿ, ಅಲ್ಲಿ ನಿಂತ್ಕೊಳ್ಳಿ. ಮೇಡಮ್ ಸ್ವಲ್ಪ ಹಿಂದೆ ಹೋಗಿ.
ನಂತರ ಮಾತನಾಡಿದ ಅವರು, ಹದಿನೈದು ಲಕ್ಷ ಸದಸ್ಯತ್ವದ ಹಣವನ್ನು ಕೇವಲ ಮಕ್ಕಳ ಪ್ರತಿಭಾ ಪುರಸ್ಕಾರ, ವಿಧವೆ ವೇತನಕ್ಕೆ ಮಾತ್ರ ಬಳಸಲಾಗ್ತಾ ಇದೆ. ಸೆಪ್ಟೆಂಬರ್ ಹದಿನಾರರಂದು ಮೈಸೂರಿನ ಕಲಾಮಂದಿರದಲ್ಲಿ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಈಗ ಆಲ್ರೆಡಿ ನಾವೇನು ಅಮೌಂಟ್ ಆಗಿದೆ ಅದು ಆಲ್ರೆಡಿ ಹದಿನೈದು ಲಕ್ಷ ರೂಪಾಯಿ ಎಫ್ ಡಿ ಮಾಡಿದೀವಿ. ನಾವು ಯಾರ ದುಡ್ಡು ಅಲ್ಲಿ ಒಂದು ರೂಪಾಯಿ ಖರ್ಚಿಗೆ ಯಾವತ್ತೂ ತೆಗಿತಾ ಇಲ್ಲ, ಎಲ್ಲ ನಮ್ಮ ನಮ್ಮ ಸ್ವಂತ ಖರ್ಚಲ್ಲೇ ಮಾಡ್ತಾ ಇದೀವಿ. ಯಾವುದು ಮೆಂಬರ್ಶಿಪ್ ಒಂದು ರೂಪಾಯಿ ದುಡ್ಡು ತೆಗಿತಾ ಇಲ್ಲ. ಅದನ್ನು ಆಲ್ರೆಡಿ ಎಫ್ ಡಿ ಮಾಡಿದ್ವಿ ಹದಿನೈದು ಲಕ್ಷ ರೂಪಾಯಿನ. ಸ್ವಾಮೀಜಿಯವರು ಸ್ಟ್ರಿಕ್ಟ್ ಹೇಳ್ಬಿಟ್ಟಿದ್ದಾರೆ, ಆ ದುಡ್ಡನ್ನ ಮುಟ್ಟಬಾರ್ದು ಅಂತ ಬಿಟ್ಟಿದ್ದ. ಆ ದುಡ್ಡಲ್ಲಿ ಬರೋ ದುಡ್ಡಿನಲ್ಲಿ ಬರೀ ಬಡ್ಡಿ ದುಡ್ಡು, ಆ ಬಡ್ಡಿ ದುಡ್ಡಿನಲ್ಲಿ ಮಕ್ಕಳಿಗೆ ಪೂರ್ತಿ ಏನ್ ಫಂಕ್ಷನ್ ಮಾಡ್ತೀವಿ, ಪ್ರತಿಭಾ ಪುರಸ್ಕಾರ, ವಿಧವೆ ವೇತನ ಅದೆಲ್ಲ ಖರ್ಚು ಮಾಡಬೇಕು ಅಂತ. ಯಾವುದೇ ದುಡ್ಡನ್ನ ನಿಮ್ ದುಡ್ಡನ್ನ ಇದಕ್ಕೆ ಫಂಕ್ಷನ್ಗಳಿಗೆ ಖರ್ಚು ಮಾಡಲ್ಲ, ನಾವು ನಮ್ ದುಡ್ಡುಗಳಲ್ಲಿ ಖರ್ಚು ಮಾಡ್ತೀವಿ. ಈಗ ಪದಗ್ರಹಣ ಮೈಸೂರಲ್ಲಿ ಕಲಾಮಂದಿರದಲ್ಲಿ ಹದಿನಾರನೇ ತಾರೀಕು ಫಿಕ್ಸ್ ಮಾಡಿದ್ದಾರೆ ಸ್ವಾಮೀಜಿಯವರು. ಅದಕ್ಕೆ ಎಲ್ಲ ಜಿಲ್ಲೆಯಿಂದ ಹೆಚ್ಚು ಕಮ್ಮಿ ಐದು ಸಾವಿರ ಜನ ಸೇರಿಸ್ಬೇಕು, ಐದು ಸಾವಿರ ಜನ ಸೇರಿಸಲೇಬೇಕು ಅಂತ ಅಂದ್ಬಿಟ್ಟು ನಮಗೆ ಆದೇಶ ನೀಡಿದ್ದಾರೆ. ಅದರಿಂದ ಮಂಡ್ಯದಲ್ಲಿ ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ರೆ ಮಂಡ್ಯದಲ್ಲಿ ನಾನು ಅವ್ರು ಹೇಳ್ತೀನಿ, ಎಲ್ರಿಗೂ ಫೋನ್ ಮಾಡಿ ಒಂದ್ ಸಾವಿರ ಜನ ಸೇರಿಸಕ್ಕೆ ಹೇಳ್ತೀನಿ ಮಂಡ್ಯದಿಂದ ಅಂತ ಹೇಳಿದ್ದಾರೆ. ಅದರಿಂದ ಮಂಡ್ಯದವರು ಏನೇನು ಇದ್ದಾರೆ ಅಧ್ಯಕ್ಷರು ಮತ್ತು ಅಲ್ಲಿ ನಮ್ಮ ಕಾರ್ಯ ಇವರು ಇದ್ದಾರೆ ಎಲ್ಲ ಪದಾಧಿಕಾರಿಗಳು ದಯವಿಟ್ಟು ಸಪೋರ್ಟ್ ಮಾಡಬೇಕು. ಮಂಡ್ಯನೇ ನಮಗೆ ಗೌಡರಲ್ಲಿ ಜಾಸ್ತಿ ಬರಬೇಕು.
ಗೌರವಾಧ್ಯಕ್ಷರು ರಾಮಚಂದ್ರಪ್ಪ ಮಾತನಾಡಿ, ನಮ್ಮ ಸಮುದಾಯದಲ್ಲಿ ಕಡುಬಡವರಿದ್ದಾರೆ. ಅವರಲ್ಲಿ ಕಟ್ಟಕಡೆಯ ವ್ಯಕ್ತಿಗೂ ನಮ್ಮ ಸಂಘಟನೆಯಿಂದ ಅವರ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಕೆಲಸ ಮಾಡಬೇಕು ಎಂದರು.
ಸಮುದಾಯದಲ್ಲಿ ಕಡು ಬಡವರು ಇದ್ದಾರೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಇದ್ದಾರೆ, ಬಿಲೋ ಪಾವರ್ಟಿನಲ್ಲಿ ಇದ್ದಾರೆ. ಆದರೆ ಅದರಲ್ಲಿ ಕಟ್ಟ ಕಡೆಯ ವ್ಯಕ್ತಿಗಳು ಕೂಡ ಏನು ಇವತ್ತು ಅವರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಅಂತ ಎಲ್ಲ ಸಮಸ್ಯೆಗಳನ್ನ ಇವತ್ತು ನಮ್ಮ ಒಂದು ಸಂಘದಿಂದ ಮುಂದೆ ಮಾಡಬೇಕಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ಬೇಕಂತೇಳಿ ಇವತ್ತು ನಾಗಣ್ಣ ಅವರು ನಮ್ಮ ಜೊತೆಯಲ್ಲಿ ಸುಮಾರು ಐದು ವರ್ಷಗಳ ಕಾಲ ಅವರು ನಮ್ಮಲ್ಲಿ ಬಂದು ಸಂಘಟನೆಯನ್ನು ಮಾಡಿದರು. ದುರ್ದೈವ ಅವರು ಆರೋಗ್ಯ ಸರಿ ಇಲ್ಲದ ಕಾರಣ ಅವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರಿಗೆ ಕೂಡ ಇವತ್ತು ನಾವು ನೆನೆಸ್ಕೊಂಡೇ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡಬೇಕಾಗುತ್ತೆ.
ಪ್ರಧಾನ ಕಾರ್ಯದರ್ಶಿ ರಂಗೇಗೌಡ ಮಾತನಾಡಿ, ಕೂಡು ಒಕ್ಕಲಿಗರಿಗೆ ಆದ ಸಮಸ್ಯೆಗಳ ಕುರಿತು ಮಾಹಿತಿ ನೀಡಿದರು.
ಕೂಡು ಒಕ್ಕಲಿಗೆ ತೊಂದರೆಯನ್ನು ಕೊಟ್ಕೊಂಡು ಬರ್ತಾಯಿದ್ರು. ಈ ವಿಚಾರ ನಮ್ಮ ಆ ಭಾಗದ ಸಮುದಾಯದ ಮುಖಂಡರೆಲ್ಲ ಸೇರಿ ನಮ್ಮ ದೊಡ್ಡವರು ಬಾಲಗಂಗಾಧರ ಶ್ರೀ ಹತ್ರ ಬಂದು ಈ ಥರ ಆಗ್ತಾಯಿದೆ ಸ್ವಾಮೀಜಿ ನಮ್ಮ ಭಾಗದಲ್ಲಿ, ದಯವಿಟ್ಟು ನೀವು ನಮ್ಮ ನೆರವಿಗೆ ಬರಬೇಕು ಅಂತ ಹೇಳಿ ಅವರು ಕೇಳ್ಕೊಂಡಾಗ ಸ್ವಾಮೀಜಿಯವರು ಆಯ್ತಪ್ಪ ಬರ್ತೀವಿ, ನಿಮ್ಮ ಭಾಗದಲ್ಲಿ ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮದಲ್ಲಿ ನಾ ಭಾಗವಹಿಸ್ತೀನಿ ಅಂತ ಹೇಳಿ.
ಇನ್ನು ಮಹಿಳಾ ಘಟಕದ ಅಧ್ಯಕ್ಷೆ ಶಾಂತಾ ಸುರೇಂದ್ರ ಮಾತನಾಡಿ, ಪದಗ್ರಹಣ ಕಾರ್ಯಕ್ರಮಕ್ಕೆ ಹೆಚ್ಚು ಜನರನ್ನ ಕರೆತರೋದಕ್ಕೆ ಪದಾಧಿಕಾರಿಗಳು ಶ್ರಮವಹಿಸಬೇಕು ಎಂದರು.
ಪದಗ್ರಹಣಕ್ಕೆ ಜನ ಸೇರ್ಕೊಂತಾರೆ ಅಂತ ನಮ್ಮ ಅನಿಸಿಕೆ. ಯಾಕೆಂದ್ರೆ ನಾವೊಂದೆರಡು ಮಹಿಳಾ ಸಮಾವೇಶ ಒಕ್ಕಲಿಗರದ್ದು ಗುರುಗಳ ಆಶೀರ್ವಾದದಿಂದ ಬ ಶಿವಮೊಗ್ಗದಲ್ಲಿ ಮಾಡಿದ್ದು ನನ್ನ ಅಧ್ಯಕ್ಷತೆಯಲ್ಲಿ.
ಆ ದೃಷ್ಟಿಯಿಂದ ಹೇಳ್ತಿರೋದು, ಈಗ ಸೇರ್ಸೋದನ್ನ ನಾವು ನೋಡಬೇಕು, ಖರ್ಚು ವೆಚ್ಚದನ್ನ ನಾವು ಇವಾಗ ಕುತ್ಕೊಂಡು ಮಾತಾಡಬೇಕು, ಮತ್ತೆ ಇನ್ನು ಮುಂದಕ್ಕೆ ಏನೇನಿದೆ ಅದನ್ನೆಲ್ಲರೂ ನಾವು ರೆಡಿ ಮಾಡಬೇಕು. ಹಾಗೆ ಇನ್ನೊಂದು ಸಿಹಿ ಸುದ್ದಿ, ನಮ್ಮ ತಾಂಡವರಾಜಣ್ಣವರು ಮತ್ತೆ ನಮ್ಮ ರಮಾ ಅವರು ಅವ್ರ ಮನೆ ಬಿಲ್ಡಿಂಗ್ ಮೇಲೆ ಜಾಗ ಕೊಡ್ತೀವಿ ಆಫೀಸ್ಗೆ ಅನ್ನೋದು ಒಂದು ದೊಡ್ಡ ಸುದ್ದಿ ಹಚ್ಚಿದ್ದಾರೆ. ನಾನು ಹೋಗಿರ್ಲಿಲ್ಲ ಆ ದಿವಸ.
ಮಹಾಪೋಷಕರಾದ ಅನುರಾಧಾ ಪಾಟೀಲ್ ಮಾತನಾಡಿ, ನಮ್ಮ ಸಮುದಾಯ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಎಂದರು.
ನಾನು ಮೊನ್ನೆ ಅನ್ನದಾನಿ ಮಠಕ್ಕೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ನಮ್ಮ ಸಮುದಾಯ ತುಂಬ ದೊಡ್ಡದಾಗಿ ಬೆಳೆದಿದೆ, ತುಂಬ ಗಟ್ಟಿಯಾಗಿದೆ, ಆದರೆ ತಾಯಂದಿರನ್ನು ಸರಿ ಮಾಡಬೇಕಾಗಿರೋಂಥದ್ದು ಜವಾಬ್ದಾರಿ. ತಾಯಂದಿರು ಏನೇ ಪ್ರಾರಂಭ ಮಾಡಬೇಕಾದ್ರೂ ತಾಯಂದಿರು ಗಟ್ಟಿಯಾಗಿರಬೇಕು. ಅವರ ವಿವೇಚನೆಗಳು, ಆಲೋಚನೆಗಳು, ವಿಮರ್ಶೆಗಳು, ವಿವೇಕಗಳು ಇವೆಲ್ಲವೂ ಸರಿಯಾದ ರೀತಿಯಲ್ಲಿ ಹೋದಾಗ ಮಾತ್ರ.
ಮೈಸೂರಿನ ಮಾಜಿ ಮೇಯರ್ ಶ್ರೀಕಂಠಯ್ಯ ಮಾತನಾಡಿ, ಸ್ವಾಮೀಜಿಗಳು ಕರೆ ನೀಡಿದರೆ ಪದಗ್ರಹಣ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಒಕ್ಕಲಿಗ ಬಂಧುಗಳು ಸೇರುವ ನಿರೀಕ್ಷೆ ಇದೆ ಎಂದರು.
ಅವ್ರಿಗೆ ಸ್ವಾಮೀಜಿಗಳು ಒಂದು ಕರೆ ಕೊಟ್ಟರೆ ಅವರೊಂದು ಐನೂರಿಂದ ಆರ್ನೂರು ಜನ ಅವರೇ ಸ್ವಯಂ ಪ್ರೇರಿತರಾಗಿ ಬರ್ತಕ್ಕಂಥವ್ರು. ಒಂದೂವರೆ ಸಾವಿರ ಎರಡು ಸಾವಿರ ಜನ ನಾವು ಆ, ಸೇರ್ಲಿಕ್ಕೆ ಅವಕಾಶ ಆಗುತ್ತೆ ಮೈಸೂರಿನಲ್ಲಿ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಎಮ್ ಎಲ್ ಎಗಳು ಜಾಸ್ತಿ ಜನ ಇದ್ದಾರೆ. ಸ್ವಾಮೀಜಿಯವರು ಮನ್ಸು ಮಾಡಿ ಒಬ್ರು ಎಮ್ ಎಲ್ ಎ ಹೇಳಿದ್ರೆ, ಎರಡು ಬಸ್ ಕೊಡ್ರಿ ನೀವು, ನೀವು ಬನ್ನಿ, ಎರಡು ಬಸ್ ಕೊಡಿ, ನಮ್ಮ ಕಾರ್ಯಕರ್ತಿದ್ದಾರೆ ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆ ಎಲ್ಲಾ ತಾಲೂಕು ಎರಡೆರಡು ಬಸ್ ನಮ್ಮ ಎಮ್ ಎಲ್ ಎಗಳು ಕೊಡ್ಬೋದು. ಅಲ್ಲಿಂದ ಸುಮಾರು ಒಂದು ಏಳ್ನೂರು ಎಂಟುನೂರು ಜನ ಕರ್ಕೊಂಡ್ಬರ್ಲಿಕ್ಕೆ.
ಸೆಪ್ಟೆಂಬರ್ ಹದಿನಾರರಂದು ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಪದಗ್ರಹಣ ಕಾರ್ಯಕ್ರಮದ ಬಗ್ಗೆ ಸಭೆಗೆ ರಾಜ್ಯ ಕಮಿಟಿ ಸದಸ್ಯರುಗಳು ಹಾಗೂ ಜಿಲ್ಲಾಧ್ಯಕ್ಷರುಗಳು ಭಾಗಿಯಾಗಿ ಅವರವರ ಅಭಿಪ್ರಾಯವನ್ನು ತಿಳಿಸಿದರು.
ಇರುವ ಕಾರಣ ನಮಗೆ ಅದು ಸ್ವಾಮೀಜಿಗಳ ಕೇರ್ ಆಫಲ್ಲೇ ಮೂರು ಕಮಿಟಿ ಇದೆ.
ನಾವು ಒಕ್ಕಲಿಗ ಸಂಘ ಮಾಡ್ತಾ ಇರೋದ್ರಿಂದ, ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘ ಮಾಡ್ತಾ ಇರೋದ್ರಿಂದ ದಯವಿಟ್ಟು ಎಲ್ಲಾ ತರದ ಒಕ್ಕಲಿಗರು ಕೂಡ ಸಾಥ್ ಕೊಡಬೇಕು ಅದಕ್ಕೆ ಅಂತಕ್ಕಂತಹ ಒಂದು ಆ, ಮಾತನ್ನ ನೀವು ಸ್ವಾಮಿ.
ಸಭೆಯಲ್ಲಿ ಖಜಾಂಚಿ ರಾಮಾಂಜಿನಪ್ಪ, ಗೌರವ ಕಾರ್ಯಾಧ್ಯಕ್ಷರಾದ ಮುನಿರಾಜು, ಗೌರವ ಅಧ್ಯಕ್ಷರಾದ ನಾಗಣ್ಣ ಜ್ಯೋತಿ, ಉಪಾಧ್ಯಕ್ಷರಾದ ರತ್ನಮ್ಮ ಹಾಗೂ ದುರ್ಗಮ್ಮ, ಗೋವಿಂದೇಗೌಡ, ಎಲ್ ಕೃಷ್ಣ, ರಾಜ್ಯ ಕಮಿಟಿಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಭಾಗವಹಿಸಿದ್ರು.